ಶಾಸ್ತ್ರ ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರದ ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಬೇಕು, ಯಾಕಂತಂದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ ಕಂಟೆಂಟ್. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನನ್ನು ಕೊಡ್ತಾ ಇದ್ದೇನೆ. ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಜಾಯ್ನ್ ಆಗಿ, Rahul Bidnal ಎಜುಕೇಷನ್ ಚಾನಲ್ ಅಂತ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ. ಹೋಗಿ ಟೆಲಿಗ್ರಾಮ್ ಚಾನಲಿಗೆ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೇನೆ, ಕೆಲವೊಂದಿಷ್ಟು ಇದೆ ಇವೇ ಪ್ರಶ್ನೆಗಳು ಸ್ವಲ್ಪ ರಿಪೀಟ್ ಆಗಿವೆ, ಅದನ್ನ ಹೇಳ್ತೀನಿ ನಾನು ಏನಂತ. ಇಲ್ಲಿ ಒಂದು ವಿಷಯ ಏನಂತ ನೆನ್ಪಿಟ್ಕೋಬೇಕಂತಂದರೆ, ಕ್ವೆಶನ್ ಕೇಳುವಂತಹ ರೀತಿ ನೀವು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರನ್ನು ನೋಡಿದರೆ, ಈ ಮಾಡೆಲ್ ಕ್ವೆಶನ್ ಪೇಪರ್ಗಳನ್ನೆಲ್ಲ ನೋಡಿದರೆ ತುಂಬ ಅಂದರೆ ತುಂಬ ಟಫೆಸ್ಟ್ ಕ್ವೆಶನನ್ನು ತೆಗಿತಾ ಇದ್ದಾರೆ. ಊಹೆಗೂ ಮೀರಿರ್ತಕ್ಕಂಥ ಕ್ವಶನ್, ಇದೇ ಬರುತ್ತಾ ಇದೇ ಇಲ್ಲ ಅಂತ ಹೀಗಿಲ್ಲ. ಜಸ್ಟ್ ಎಲ್ಲನೂ ಸ್ಟಡಿ ಮಾಡಿ ಒಂದು ಏಳೆಂಟು ವರ್ಷದ ಕ್ವಶನ್ ಪೇಪರ್ ಎಲ್ಲ ಸ್ಟಡಿ ಮಾಡಿ ನಾನು ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾ ಇದ್ದೀನಿ. ಇವು ಬರಲೇಬೇಕು, ಇವನ್ ಬಿಟ್ಟರೆ ಮತ್ತೆ ಬೇರೆ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಫೆಡರಲ್ ನ್ಯಾಯಾಲಯವು ಯಾವಾಗ ಮತ್ತು ಎಲ್ಲಿ ಸ್ಥಾಪನೆ ಆಯಿತು, ಇದನ್ನೊಂದು ಜಸ್ಟ್ ಹಾಗೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಬಹುಪಕ್ಷ ಪದ್ಧತಿ ಎಂದರೇನು, ಉದಾಹರಣೆ ಕೊಡಿ. ಎರಡನೇ ಅಧ್ಯಾಯದಿಂದ ಎರಡು ಕ್ವಶನನ್ನು ಕೇಳ್ತಾ ಇದ್ದಾರೆ ಎರಡು ಅಂಕದ ಪ್ರಶ್ನೆಗಳಿಗೆ. ಸೊ ಹೀಗಾಗಿ ಇದನ್ನು ನೋಡ್ಕೊಳ್ಳಿ. ಇದನ್ನು ಜಸ್ಟ್ ನೀವು ಹಾಗೆ ಜಸ್ಟ್ ಒಂದು ಗ್ಲಾನ್ಸ್ ಮಾಡಿಟ್ಕೊಳ್ಳಿ, ಬೇಕಾಗುತ್ತೆ ಈ ಪ್ರಶ್ನೆ ಇಂಪಾರ್ಟೆಂಟ್. ಬಟ್ ಇದು ಈ ಸಲ ಕೇಳಲ್ಲ ಅನಿಸುತ್ತೆ. Okay, let let it be. ಮುಖ್ಯ ಕಾರ್ಯದರ್ಶಿಯವರ ಎರಡು ಕಾರ್ಯಗಳನ್ನು ತಿಳಿಸಿ. ಇದು ಮೂರನೇ ಭಾರತದಲ್ಲಿ ಆಡಳಿತ ಯಂತ್ರ ಅಂತ ಏನು ಒಂದು ಚಾಪ್ಟರ್ ಇದೆಯಲ್ಲ, ಅದರಿಂದ ಕೇಳಲಾಗುತ್ತೆ. ಕೇಂದ್ರ ಸರ್ಕಾರವು ಯಾವಾಗ ರಾಜ್ಯಗಳಿಗೆ ಸಲಹೆಯನ್ನು ನೀಡುತ್ತದೆ? ವಿಶ್ವಸಂಸ್ಥೆಯ ಎರಡು ಉದ್ದೇಶಗಳನ್ನು ಬರೆಯಿರಿ. ರಾಷ್ಟ್ರೀಯ ಹಿತಾಸಕ್ತಿ ಎಂದರೇನು? ಯಾವಾಗ ಮತ್ತು ಎಲ್ಲಿ ಪ್ರಥಮ ಲಿಪ್ತ ಅಲಿಪ್ತ ಶೃಂಗ ಶೃಂಗಸಭೆ ಜರುಗಿತು? ಈ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಬಟ್ ಈ ಪ್ರಶ್ನೆಗಳು ಕೆಲವೊಂದಿಷ್ಟು ರಿಪೀಟ್ ಆಗಿದೆ ರಿಪೀಟ್ ಆಗಿದೆ ತುಂಬ ಕ್ವಶನ್ ಇದೆ ಅಂತ ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಕ್ವಶನ್ ಪೇಪರ್ ಕ್ವಶನ್ಗಳು ರಿಪೀಟ್ ಆಗಿದೆ ಅಷ್ಟೇ, ತುಂಬ ಏನು ಕ್ವಶನ್ ಇಲ್ಲ ಇವು. ಬಟ್ ಈ ಕ್ವಶನ್ಗಳನ್ನೆಲ್ಲ ಓದಲೇಬೇಕು, ಯಾಕಂತಂದರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ತುಂಬ ಟಫ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹೀಗಾಗಿ ಇದನ್ನ ಹೇಳ್ತಾ ಇದ್ದೇನೆ ನಾನು. ಇಲ್ಲಿ ನೋಡಿ, ಬ್ರಿಕ್ಸ್ನ ಯಾವುದಾದ್ರೂ ಎರಡು ಸದಸ್ಯ ರಾಷ್ಟ್ರಗಳನ್ನ ಬರೀರಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ. ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಆಸ್ಟ್ರೇಲಿಯಾದ ವಿಶಿಷ್ಟ ಗುಣವನ್ನು ಬರೆಯಿರಿ. ಇದನ್ನು ಈ ಪ್ರಶ್ನೆಯನ್ನು ನಾವು ಅಕ್ಸೆಪ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂತಂದರೆ ಇದೊಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದಿಲ್ಲ. ತುಂಬ ಟಫ್ ಕ್ವಶನ್ ಇದು, ಏನಂತ ಹೇಗೆ ಬರೀಲಿಕ್ಕಾಗುತ್ತೆ? ಬಟ್ ಬರೀಬೋದು. ಆ ಚಿತ್ರವನ್ನು ನೋಡಿ ಆ ಕ್ವಶನನ್ನು ಸ್ವಲ್ಪ ನೀವು ಜಸ್ಟ್ ಅಬ್ಸರ್ವ್ ಮಾಡಿಟ್ಕೊಳ್ಳಿ. ಇದೇ ಒಂದು ಕ್ವಶನ್ ಬರುತ್ತೆ ಅಂತಿಲ್ಲ, ಜಸ್ಟ್ ಬರಬಹುದು ಈ ಪ್ರಶ್ನೆ. ಇದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಇದೆ, ಜಸ್ಟ್ ಅಷ್ಟೇ ಓದ್ಕೊಳ್ಳಿ. ವರ್ಣಭೇದ ನೀತಿ, ರಾಜ್ಯವೇ ಚುನಾವಣಾ ವೆಚ್ಚವನ್ನು ಭರಿಸುವುದು ಏನು ಎಂದರೇನು? ಎರಡನೇ ಅಧ್ಯಾಯದಿಂದ ಎರಡು ಪ್ರಶ್ನೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಹೀಗಾಗಿ ಈ ಒಂದು question important. English medium English ಮೀಡಿಯಮ್ದವ್ರಿಗೂ ಮುಂದೆ ಇದೆ, ಅದನ್ನು ನಾನು ಕೊಡ್ತಾ ಇದ್ದೇನೆ. ಇದು ಕ್ವಶನ್ ಇಂಪಾರ್ಟೆಂಟ್.
ಪೆರಿಸ್ಟೋಯಿಕ್ ಮತ್ತು ಗ್ಲಾಸ್ನಾಸ್ಟ್ ಎಂದರೇನು? ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ವ್ಯಾಖ್ಯಾನಿಸಿ, ಒಂದೆರಡು ಲೈನಲ್ಲಿ ಕೊಟ್ಟುಬಿಟ್ರೆ ಮುಗೀತು. ಅಂಬೇಡ್ಕರ್ ಅವರ ಮೂರು ಜನಪ್ರಿಯ ವಾಣಿಗಳನ್ನು ಬರೆಯಿರಿ, ತಿಳಿಸಿ. ಶಿಕ್ಷಣ ಸಂಘಟನೆ ಹೋರಾಟ. ಕೇಂದ್ರ ಸೇವೆಗಳಲ್ಲಿ ಯಾವುದಾದ್ರೂ ಎರಡು ಉದಾಹರಣೆ ಕೊಡಿ. I A S, I P S, I F S ಇದನ್ನು ಬರ್ಕೊಂಬಿಡಿ. ಇದಿಷ್ಟ ಆಯ್ತು. ನೆಕ್ಸ್ಟ್, ಪ್ರಾಚೀನ ಕಾಲದಲ್ಲಿ ಇರ್ತಕ್ಕಂಥ ನಾಲ್ಕು ಸಾಮಾಜಿಕ ವರ್ಗಗಳು, ಅದನ್ನು ಬರೆಯಿರಿ, ಕಮೆಂಟ್ ಮಾಡಿ ಹೇಳಿ, ನಿಮ್ಗೆ ಗೊತ್ತಿದೆ. ಸಾರ್ಕ್ ಯಾವಾಗ ಸ್ಥಾಪನೆ ಆಯಿತು, ಅದರ ಸಚಿವಾಲಯ ಎಲ್ಲಿದೆ? ಭದ್ರತಾ ಮಂಡಳಿ ಎರಡು ಕಾಯಂ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಇವೆಲ್ಲ ಪ್ರಶ್ನೆಗಳನ್ನು ನೀವು ನೋಡ್ತಾ ಹೋಗಿ. ಈ ಪ್ರಶ್ನೆಗಳು ಲಿಟ್ರಲಿ ನೀವು ಬರ್ಕೋಬೇಕು. ಇದು ಪ್ರಶ್ನೆ ತುಂಬ ಸಲ ಇಂಪಾರ್ಟೆಂಟ್, ಇದು ರಿಪೀಟ್ ಆಗಿದೆ, ತುಂಬ ಸಲ ರಿಪೀಟ್ ಆಗಿದೆ. ಈ ಪ್ರಶ್ನೆ ಈ ಸಲ ಬರುವಂಥ ಒಂದು ಸಾಧ್ಯತೆ ಇದೆ. ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯಿತು? ಎರಡು ಅಂಕದ ಪ್ರಶ್ನೆಗಳನ್ನು ನಾನು ಡಿಸ್ಕಷನ್ ಮಾಡ್ತಾ ಇದ್ದೇನೆ ನೋಡಿ. ಮತ್ತೆ ಇಲ್ಲಿ ಏನಂತ ಇದೆ, ಆಡಳಿತ ಸೇವೆಯ ಅನಾಮಧೇಯತೆ ಎಂದರೇನು? ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ರಿಪೀಟ್ ಆಯಿತು ನೋಡಿ. ಮತ್ತೆ ಅಲ್ಲಿ ಮೇಲ್ಗಡೆ ಇತ್ತು, ಇಲ್ಲಿ ಮತ್ತೆ ರಿಪೀಟ್ ಆಗಿದೆ ಪ್ರಶ್ನೆ. ಪಂಚಶೀಲದ ಯಾವುದಾದ್ರೂ ಎರಡು ತತ್ವಗಳನ್ನು ಬರೆಯಿರಿ. ಮುಂದೆ ಮತ್ತಿದೇ ರಿಪೀಟ್ ಆಗಿದೆ ಕ್ವಶನ್, ಜಸ್ಟ್ ರಿಪೀಟ್ ಆಗಿದೆ. ಟೈಪ್ ಮಾಡುವಾಗ ನಾನು ಜಸ್ಟ್ ಅದನ್ನ ಒಂದು ಮಿಸ್ಟೇಕ್ ಮಾಡಿದ್ದೇನೆ, ಬಟ್ ಅದನ್ನು ನೀವು ಜಸ್ಟ್ ನೋಡ್ಕೊಂಬಿಡಿ ಒಂದ್ಸಲ. ಬ್ರಿಕ್ಸ್ ಮತ್ತೆ ನೋಡಿ, ಮತ್ತೆ ಇದು ಬ್ರಿಕ್ಸ್ ಕ್ವಶನ್ ರಿಪೀಟ್ ಆಯಿತು. ಅದೇ ರೀತಿ ತುಂಬ ಕ್ವಶನ್ ರಿಪೀಟ್ ಆಗಿವೆ. ಕೇಂದ್ರ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ. ಪಂಚಶೀಲ್ ಎರಡು ಬ್ರಿಕ್ಸ್ನ ಎರಡು ಸದಸ್ಯ ರಾಷ್ಟ್ರಗಳು, ವಿಶ್ವಸಂಸ್ಥೆಯ ಎರಡು ಅಂಗಸಂಸ್ಥೆಗಳು ಮತ್ತೆ ರಿಪೀಟ್ ಆಗಿದೆ. ತಾಷ್ಕೆಂಟ್ ಒಪ್ಪಂದ ಇದು ರಿಪೀಟ್ ಆಗಿಲ್ಲ, ಇದು ಬರುತ್ತೆ ಮತ್ತೆ ಮುಂದೆ ಬರುತ್ತೆ. ಈ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗಿ. ಇವೆಲ್ಲ ಎರಡು ಅಂಕದ ಪ್ರಶ್ನೆಗಳು, ಇಂಪಾರ್ಟೆಂಟ್ ಪ್ರಶ್ನೆಗಳು. ಇವಿಷ್ಟನ್ನು ನೀವು ಕಡ್ಡಾಯವಾಗಿ ಓದಲೇಬೇಕು. ಯಾಕಂತಂದರೆ ಇವೇ ಪ್ರಶ್ನೆ ಬರುತ್ತೆ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಕ್ವಶನನ್ನು ಯಾವ ರೀತಿ ಕೇಳ್ತಾ ಇದ್ದಾರೆ ಅನ್ನೋದು ಟಫ್ ಆಗ್ತಾ ಇದೆ. ಬಟ್ ಇವಿಷ್ಟು ಕ್ವಶನನ್ನು ನೀವು ಓದಿದರೆ ಆರಾಮಾಗಿ. ಇಲ್ಲಿ ನೋಡಿ ಮತ್ತೆ ರಿಪೀಟ್ ಆಗಿದೆ ನೋಡಿ question. Doctor B R Ambedkar ಅವರ ಮೂರು ಹೆಸರಾಂತ ವಾಣಿಗಳಾವು, ಇವನು ಓದಲೇಬೇಕಾಗುತ್ತೆ. ಭದ್ರತಾ ಮಂಡಳಿ ಎರಡು ಖಾಯಂ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ, ಮತ್ತೆ ರಿಪೀಟ್ ಆಗಿದೆ. ಶಾರ್ಕ್ ಶೃಂಗಸಭೆ ಮತ್ತೆ ರಿಪೀಟ್ ಆಗಿದೆ. ಇವಿಷ್ಟು ಎರಡು ಅಂಕದ ಪ್ರಶ್ನೆಗಳು. ಇಂಗ್ಲಿಷ್ ಮೀಡಿಯಂ ಇಲ್ಲಿದೆ ನೋಡಿ. What were the cabinet mission, the Shimla conference and how did they lead the formation of the constitute assembly constitute assembly? ಈ ಕ್ವಶನನ್ನು ನೋಡ್ತಾ ಹೋಗಿ ನೀವು. Discuss the administrative reforms introduced in the British India. ಈ ಕೆಲವೊಂದಿಷ್ಟು ಇವಿದೆ, ನೀವು ಈ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗಿ. ಇವೆಲ್ಲ ಇಲ್ಲಿದೆ ನೋಡಿ.
ಇನ್ನು ನೆಕ್ಸ್ಟ್ ಐದು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಐದು ಅಂಕದ ಪ್ರಶ್ನೆಗಳಲ್ಲಿ ಜುನಾಗಢ, ಹೈದರಾಬಾದ್, ಕಾಶ್ಮೀರದ ವಿಲೀನದ ಕುರಿತು ಬರೆಯಿರಿ. ಆಯಿತಾ? ಒಂದು ಪ್ರಶ್ನೆ, ಎರಡು, ಮೂರು, ನಾಲ್ಕು. ಈ ಕ್ವಶನ್ ಮತ್ತೆ ರಿಪೀಟ್ ಆಗಿದೆ ಇಲ್ಲಿ. ಇಲ್ಲಿದೇನು, ಇದು ಒಂದೇ ಪ್ರಶ್ನೆ, ಇದು ಒಂದೇ ಪ್ರಶ್ನೆ, ಆದರೆ ಉತ್ತರ ಒಂದೇ ಇದೆ. ಪ್ರಶ್ನೆ ಕೇಳುವಂಥ ರೀತಿ ಬೇರೆ ಇದೆ, ಬಟ್ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಈ ಒಂದು ಪ್ರಶ್ನೆಯಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ, ಬಟ್ ಕೇಳುವಂಥ ರೀತಿ ಸೇಮ್. ನಾನು ಹೇಳ್ತೀನಿ ಏನೇನು ಮಾಡ್ಬೇಕಂತ ಈಗ. ಹೀಗಿರುವಾಗ ಕೆಳಗೆ ಚಿತ್ರವನ್ನು ನೋಡಿ ದೇಶೀಯ ಸಂಸ್ಥಾನಗಳ ಏಕೀ ಸರ್ದಾರ್ ವಲ್ಲಭಾಯ್ ಪಟೇಲ್, ಇದೇ ಪ್ರಶ್ನೆ ಇಲ್ಲಿ ಬಂದಿದೆ ಅಷ್ಟೇ, ಇದೇ ಪ್ರಶ್ನೆ ಇಲ್ಲಿ ಬಂದಿದೆ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ. ಈಗ ಮಧ್ಯಂತರ ಸರ್ಕಾರದ ಬಗ್ಗೆ ಒಂದು ಟಿಪ್ಪಣಿ ಬರೀರಿ. ಇಂಪಾರ್ಟೆಂಟ್ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ. ಇವೆರಡು ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ, ಸ್ವಲ್ಪ ನೋಡ್ಕೊಳ್ಳಿ, ಹೆಚ್ಚಿನ ಒತ್ತು ಕೊಟ್ಟು ನೋಡ್ಕೊಳ್ಳಿ. ಈಗ ಮೂರನೇ ಒಂದು ಚಾಪ್ಟರ್ನಿಂದ ಯಾಕೆ ಇಷ್ಟು ಕ್ವಶನ್ ಕೊಟ್ಟಿದ್ದೀನಿ ನೀವು ಕೇಳ್ಬೋದು, ಯಾಕೆ ಐದು ಅಂಕದ ಪ್ರಶ್ನೆಯಲ್ಲಿ ಯಾಕೆ ಇಷ್ಟು ಕ್ವಶನ್ ಆಗಿವೆ ಅಂತಂದರೆ, ಇಲ್ಲಿ ಒಂದನೇ ಅಧ್ಯಾಯದಿಂದ ಎರಡು ಪ್ರಶ್ನೆ ಬರೋದ್ರಿಂದ ಸೊ ಹೀಗಾಗಿ ಒಂದು ಇಷ್ಟು ಕ್ವಶನ್ ಬಂದಿದೆ. ಸೊ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ ಈ ಇವಿಷ್ಟರಲ್ಲಿ ಎರಡು ಕ್ವಶನ್ ಬರ್ತಾ ಇದೆ. ಸೊ ಹೀಗಾಗಿ ಇವನ್ನೆಲ್ಲ ಓದಲೇಬೇಕಾಗುತ್ತೆ. ನೆಕ್ಸ್ಟ್ ಹೋಗೋಣ. ಮಧ್ಯಂತರ ಇದು ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸರ್ಕಾರ ಕಾಯ್ದೆ ಮುಖ್ಯಾಂಶಗಳು, ಇಂಪಾರ್ಟೆಂಟ್ ಪ್ರಶ್ನೆ, ಇದು ಒಂದನೇ ಅಧ್ಯಾಯದಲ್ಲಿ ಬರ್ತಾ ಇದೆ. ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿ. ಜಿ ಜಿಲ್ಲಾಡಳಿತದ ಮುಖ್ಯಸ್ಥರಾಗಿ ಜಿಲ್ಲಾಧಿಕಾರಿ ಐದು ಕಾರ್ಯಗಳು. ಅಖಿಲ ಭಾರತ ಸೇವೆಗಳ ಬಗ್ಗೆ ಟಿಪ್ಪಣಿ ಬರೀ, ಇಂಪಾರ್ಟೆಂಟ್. ಮತ್ತು ಒಂದು ತುಂಬ ಸಿಂಪಲ್ ಇದೆ, ಫಿಕ್ಸ್ ಪ್ರಶ್ನೆ. ನಾಗರಿಕ ಸೇವಾ ವರ್ಗದವರ ಲಕ್ಷಣಗಳನ್ನು ಬರೆಯಿರಿ. ತುಂಬ ಪ್ರತಿ ವರ್ಷ ಕೇಳ್ತಾ ಇದ್ದಾರೆ ಈ ಒಂದು ಪ್ರಶ್ನೆ, ಈ ಒಂದು ಪ್ರಶ್ನೆ. ಬಟ್ ಆದರೆ ಈ ಸಲ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಹೀಗಾಗಿ ಯಾವ ಕ್ವಶನ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ ತುಂಬ ಅಡ್ವಾನ್ಸ್ ಲೆವೆಲಲ್ಲಿ ಕ್ವಶನ್ ನಲ್ವತ್ತು ಪರ್ಸೆಂಟ್ ಇನ್ಕ್ರೀಸ್ ಮಾಡಿಬಿಟ್ಟಾರೆ, ಟಫ್ ಜಾಸ್ತಿ ಆಗ್ತಾ ಇದೆ. ಸೊ ಹೀಗಾಗಿ ಏನು ಮಾಡೋದು ಅಂತ ಇದಾಗಲಿ, ಆದರೂ ಇಂಪಾರ್ಟೆಂಟ್ ಕ್ವೆಶನನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ ಇವಿಷ್ಟು ಪ್ರಶ್ನೆಗಳನ್ನು ನೀವು ಓದಲೇಬೇಕಾಗುತ್ತೆ. ಈ ನಾನು ಏನು ಮಾಡಿದ್ದೀನಿ ಅಂತಂದರೆ, ಎಷ್ಟು ಪ್ರಶ್ನೆ ಕೊಟ್ಟಿದ್ದೀನಿ ಅವಷ್ಟನ್ನು ಕಂಪಲ್ಸರಿ ಕಡ್ಡಾಯವಾಗಿ ಓದಲೇಬೇಕು. ಇದಿಷ್ಟು ಮ್ಯಾಂಡೇಟ್ರಿ ಪ್ರಶ್ನೆಗಳಿವೆಲ್ಲ. ಇವನಿಷ್ಟನ್ನು ಓದಿದರೆ ನೀವು ಆರಾಮಾಗಿ ಪ್ರಿಪರೇಟರಿ ಆಗಿರ್ಬೋದು, ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಯಾವುದೇ ರೀತಿ ಅವರು ಕ್ವಶನ್ ಪೇಪರ್ ತೆಗೆದ್ರು ನೀವು ಆರಾಮಾಗಿ ಪಾಸ್ ಆಗ್ತೀರ. ಆರಾಮಾಗಿ ಪಾಸ್ ಅಲ್ಲ, ಸ್ಕೋರ್ ಮಾಡ್ತೀರ. ಇದಿಷ್ಟು English translated version, English translated ಮಾಡಿದ್ದು ಇದನ್ನು ನೀವೆಲ್ಲ ನೋಡ್ತಾ ಹೋಗಿ. ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇವೆಲ್ಲ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇವೆಲ್ಲ ಕ್ವಶನನ್ನು ಕೊಟ್ಟಿದ್ದೆ ನಾನು. ಇನ್ನು ಹತ್ತಂಕದ ಪ್ರಶ್ನೆ, ಹತ್ತಂಕದ ಪ್ರಶ್ನೆ ಅಂತಂದ ಬಂದಾಗ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯದಿಂದ, ಐದನೇ ಅಧ್ಯಾಯದಿಂದ, ಒಂಬತ್ತನೇ ಅಧ್ಯಾಯದಿಂದ, ಏಳನೇ ಅಧ್ಯಾಯದಿಂದ ಮೂರು ಬ್ಲೂ ಪ್ರಿಂಟಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಈ ರೀತಿ ಕೇಳ್ತಾ ಇದ್ದಾರೆ. ಆದರೆ ನಾನಿಲ್ಲಿ ಯಾವ ಯಾವ ಪ್ರಶ್ನೆ ಹೇಳ್ತೀನಿ ಅದನ್ನು ಓದ್ಬಿಡಿ ಕಂಪಲ್ಸರಿ, ಸುಮ್ಮನೆ ಕಣ್ಣು ಮುಚ್ಚಿ ಓದ್ಬಿಡಿ ಹತ್ತಂಕದ ಪ್ರಶ್ನೆಗೆ ಯಾವ್ಯಾವ ಅಂತ. ಭಾರತದ ಪಕ್ಷ ಪದ್ಧತಿಯ ಸ್ವರೂಪ ಲಕ್ಷಣಗಳನ್ನು ವಿವರಿಸಿ. ಭಾರತದಲ್ಲಿ ರಾಜಕೀಯ ಪಕ್ಷಗಳು ನಿರ್ವಹಿಸುವ ಕಾರ್ಯಗಳನ್ನು ಬರೆಯಿರಿ.
ಚುನಾವಣಾ ಸುಧಾರಣೆಗಾಗಿ ಸೂಚಿಸಿರುವ ಅಂಶಗಳನ್ನು ವಿವರಿಸಿ. ಚುನಾವಣಾ ಆಯೋಗದ ರಚನೆ, ಅಧಿಕಾರ, ಕಾರ್ಯಗಳನ್ನು ಬರೆಯಿರಿ. ನಾಲ್ಕು ಪ್ರಶ್ನೆ ಆಯಿತು. ಈ ನಾಲ್ಕು ಪ್ರಶ್ನೆಯನ್ನು ಕಡ್ಡಾಯವಾಗಿ ಓದಿ. ಇದರಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದಿಷ್ಟನ್ನು ನೀವು ನೆಗ್ಲೆಕ್ಟ್ ಮಾಡುವಂತಿಲ್ಲ. ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ. ಜಾಗತೀಕರಣವನ್ನು ಬಿಟ್ಟುಬಿಡಿ, ಯಾಕಂತಂದರೆ ಕಳೆದ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ನಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ, ಮತ್ತೆ ಇದೇ ಪ್ರಶ್ನೆಯನ್ನು ಕೇಳೋದಿಲ್ಲ ಅವರು. ಈ ಪ್ರಶ್ನೆ ಬಿಟ್ಟು ಇವೆರಡು ಪ್ರಶ್ನೆ, ಆಪ್ತ ಸ್ನೇಹಿ ಬಂಡವಾಳಶಾಹಿ ಮತ್ತು ನೇಪಾಳದ ಪ್ರಜಾಸತ್ತಾತ್ಮಕ ಚಳುವಳಿ ಬಗ್ಗೆ ವಿವರಿಸಿ. ಇದರಿಂದ ಒಂದು ಪ್ರಶ್ನೆ ನಮಗೆ ಸಿಕ್ತು. ಈ ಒಂದೆರಡು ಪ್ರಶ್ನೆ, ಇಲ್ಲಿ ಒಂದೆರಡು ಪ್ರಶ್ನೆ, ಒಂದು ಪ್ರಶ್ನೆ ಇದ್ರ ಮೇಲೆ ಕೇಳಲೇಬೇಕು ಅವರು, ಕಂಪಲ್ಸರಿಯಾಗಿ ಕೇಳ್ತಾರೆ. ಅದೇ ರೀತಿ ಇಲ್ಲ ಮತ್ತೆ ನಮಗೆ ಇನ್ನೊಂದು ಸ್ವಲ್ಪ ನಾವು ಮುಂದೆ ಹೋಗೋಣ. ಆದರೆ ಮುಂದೆ ಮತ್ತೇನಾದರೂ ನೀವು ಇನ್ನೂ ಜಾಸ್ತಿ ಓದ್ಕೋಬೇಕು, ಎಕ್ಸ್ಟ್ರಾ ಕ್ವಶನ್ ಟಚ್ ಮಾಡಬೇಕಾದ್ರೆ ನಿಮ್ಗೆ ಬೇಕು ಮತ್ತೆ ಮೇ ಬೇರೆ ಕ್ವಶನ್ ಬೇಕಂತಂದರೆ ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ಕುರಿತು ಬರೆಯಿರಿ. ನಿರ್ ರಾಷ್ಟ್ರ ನಿರ್ಮಾಣದಲ್ಲಿ ಎದುರಾಗುವ ಅಡಚಣೆಗಳನ್ನು ಮತ್ತು ಅವುಗಳ ನಿವಾರೋ ನಿವಾರಣೋಪಾಯಗಳನ್ನು ಕುರಿತು ಬರೆಯಿರಿ. ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆ ಹೇಗೆ ಗಂಡಾಂತರ, ಕೋಮುವಾದ ಕಾರಣ ಮತ್ತು ಅವುಗಳ ಪರಿಹಾರ ಉಪಾಯಗಳು, ಅನಕ್ಷರತೆಗೆ ಕಾರಣ, ಕೋಮುವಾದಕ್ಕೆ ಕಾರಣ ಮತ್ತು ನೀವು ಇದು ಸ್ವಲ್ಪ ಕ್ವಶನ್ ರಿಪೀಟ್ ಆಗಿದೆ. ಎರಡು ಕ್ವಶನ್ ಸೇಮ್, ಎರಡು ಕ್ವಶನ್ ಸೇಮ್ ಇದೆ, ನೀವು ಅದನ್ನು ಇದನ್ನು ಮಾಡ್ಕೊಂಬಿಡಿ. ಭಾರತ ಆಸಿಯಾನ್ ಸಂಘಟನೆ ಸಹಕಾರ ಕ್ಷೇತ್ರಗಳನ್ನ ವಿವರಿಸಿ. ಈ ಏನು ಕೊಟ್ಟಿದ್ದಾನಲ್ಲ ಇಷ್ಟು ಪ್ರಶ್ನೆ, ಇಷ್ಟು ಪ್ರಶ್ನೆ ಓದಿದರೆ ಹದಿನೈದು ಮಾರ್ಕ್ಸ್ ಬಿಟ್ಟು ಬಿಡಿ. ಹದಿನೈದು ಮಾರ್ಕ್ಸ್ ಬಿಟ್ಟು ಹದಿನೈದು ಅಂಕ ಎಲ್ಲಿಂದ ಬರ್ತಾ ಇದೆ? ಒಂದು ಅಂಕದ ಕ್ವಶನಿಂದ ಬರ್ತಾ ಇದೆ. ಇನ್ನು ಉಳಿದ ಮಾರ್ಕ್ಸ್, ಇನ್ನು ಉಳಿದ ಮಾರ್ಕ್ಸ್ ಏನಿದೆಯಲ್ಲ ಅರವತ್ತೈದು ಮಾರ್ಕ್ಸ್ ಇವಿಷ್ಟನ್ನು ಓದಿದರೆ ನೀವು ಆರಾಮಾಗಿ ತೆಗೆದುಕೊಳ್ತೀರ. ತುಂಬ ಇಂಪಾರ್ಟೆಂಟ್, ತುಂಬ ಸಿಂಪಲ್. ನಾನು ಇದು ಹತ್ತು ಅಂಕದ ಪ್ರಶ್ನೆಗಳು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಸೊ ಇದನ್ನು ನೀವು ಒಂದು ಸಲ ನೋಡ್ಕೊಂಬಿಡಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಇದಿಷ್ಟಾಯಿತು. ಈಗ ಇದಿಷ್ಟಾಯಿತು. ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಈ ಒಂದು ಪಿ ಡಿ ಎಫನ್ನು ಕೊಡ್ತಾ ಇದ್ದೇನೆ. ಇದ್ರ ಉತ್ತರವನ್ನು ನಾನು ಹಾಕ್ತೀನಿ, ನೀವೇನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ನನ್ನ ಒಂದು ಲಾಸ್ಟ್ ಸಲಹೆ ಒಂದು ಇದೇನಂತಂದರೆ, ಇಲ್ಲಿ ಎರಡು ಭಾಗವನ್ನಾಗಿ ಮಾಡ್ತೀನಿ ನಾನು. ಫಸ್ಟು ಎರಡನೇ ಚಾಪ್ಟರ್, ಎರಡನೇ ಚಾಪ್ಟರ್, ಏಳನೇ ಚಾಪ್ಟರ್, ಏಳನೇ ಚಾಪ್ಟರ್, ಐದನೇ ಚಾಪ್ಟರ್, ಇದು ಒಂದು ಲಾಸ್ಟ್ ಚಾಪ್ಟರ್, ಇದು ಒಂಬತ್ತನೇ ಚಾಪ್ಟರ್. ಈ ಚಾಪ್ಟರ್ಗಳಲ್ಲಿ ಕೇವಲ ಎರಡು ಯಾವುದಾದ್ರೂ ಓದಿ ಅಂತ ನನ್ನ ಒಂದು ಸಲಹೆ. ಇದನ್ನಾದರೂ ಓದ್ಬೋದು, ಇವೆರಡಾದರೂ ಓದಿ, ಇವೆರಡಾದರೂ ಓದಿ, ಇಲ್ಲ ಇವೆರಡಾದರೂ ಓದಿ. ಒಟ್ಟಿನಲ್ಲಿ ಎರಡು ಬಾ ಎರಡು ಕ್ವಶನ್ ಅಷ್ಟೇ ಟಚ್ ಮಾಡಬೇಕಾಗಿದೆ. ಸೊ ಎಲ್ಲವನ್ನೂ ಓದ್ಲಿಕ್ಕೆ ಆಗೋದಿಲ್ಲ, ಬಟ್ ಇವಿಷ್ಟನ್ನು ಓದಿದರೆ ಸಾಕು. ಇಷ್ಟರಲ್ಲಿ ಒಂದು ಕ್ವಶನ್ ಬರಲೇಬೇಕು, ಇಷ್ಟರಲ್ಲಿ ಒಂದು ಕ್ವಶನ್ ಬರಲೇಬೇಕು, ಇಷ್ಟರಲ್ಲಿ ಒಂದು ಕ್ವಶನ್ ಬರಬೇಕು, ಇವುದು ಒಂದು ಕ್ವಶನ್ ಬರಲೇಬೇಕು. ಜಸ್ಟ್ ಇದಿಷ್ಟನ್ನು ನೀವು ನೆಗ್ ನೆಗ್ಲೆಕ್ಟ್ ಮಾಡುವಂತಿಲ್ಲ. ಇವಿಷ್ಟು ಪ್ರಶ್ನೆಯನ್ನು ಓದಿ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೂ ಸಹ ಇದೇ ಸಲಹೆಯನ್ನು ಕೊಡ್ತಾ ಇದ್ದೆ ನಾನು. Just you may follow first, second chapter, fifth chapter as well as seventh chapter. This one is seventh, this one is seventh, last chapter, ninth one chapter. But you may consider only, uh, you have to write only two questions in the examination, but otherwise uh, don't need to read all these questions. My strong suggestion is just took it only two parts, uh, whether It may be to second chapter or fifth chapter, second chapter or seventh chapter, whatever it may be, but you must read both. Okay, ಇದಿಷ್ಟನ್ನು ನೀವು ಫಾಲೋ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ ನಾನು. ಇಲ್ಲಿ ಇಲ್ಲೊಂದು ಇಲ್ಲೊಂದು ಸ್ವಲ್ಪ ಕ್ವಶನ್ಸ್ ಇದೆ, ಇದನ್ನು ನೋಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು, ಈ ಪಿ ಡಿ ಎಫ್ ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ತುಂಬ ಇವಿಷ್ಟು ಕ್ವಶನ್ ಬರಲೇಬೇಕು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.